ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ಕಟಕ ರಾಶಿಯ 2026ರ ವರ್ಷ ಭವಿಷ್ಯವನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಶೇಷ ಪರಿಹಾರವನ್ನು ಕೂಡ ಹೇಳಲಾಗಿರುವುದರಿಂದ ಸ್ಕಿಪ್ ಮಾಡದೆ ನೋಡುವುದು. ನಿಮ್ಮ ಸುತ್ತಮುತ್ತಲಿನಲ್ಲಿ ಈ ವ್ಯಕ್ತಿಗಳು ಇರಬಹುದು. ನಿಮ್ಮ ಯಾವುದೇ ಕಷ್ಟದ ಸಮಯದಲ್ಲಿ ಸಹಾಯವನ್ನು ಯಾವುದೇ ಕ್ಷಣವಿರಲಿ ಬಂದು ಮಾಡಿಕೊಡುವ, ಮಾತಿನಲ್ಲಿ ಹಾಸ್ಯ, ಎಷ್ಟೇ ಕೆಲಸದಲ್ಲಿ ತೊಂದರೆ ಬಂದರೂ ಆ ಕಷ್ಟಗಳನ್ನು ಎದುರಿಸಿ ಇತರರಿಗೆ ಸಹಾಯ ಮಾಡಿ ತಾವುಗಳು ತಮ್ಮ ಗುರಿಯನ್ನು ಮುಟ್ಟುವ ಸ್ವಭಾವದವರು. ತಮ್ಮ ತಲೆಗಿಂತ ಹೃದಯದ ಮಾತು ಹೆಚ್ಚು ಕೇಳುವರು. ಎಷ್ಟೇ ವರ್ಷವಾದರೂ 10-20 ವರ್ಷಗಳ ಹಿಂದೆ ನಡೆದ ಘಟನೆಯನ್ನು ಸಹ ನೆನಪಿನಲ್ಲಿ ಇಡುವ ಈ ವ್ಯಕ್ತಿಗಳೇ ಈ ಕಟಕ ರಾಶಿಯವರು, ಅಂದರೆ ಕರ್ಕ ರಾಶಿಯವರು. ಈ ಕರ್ಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ ಮೊದಲನೇ ಪಾದ, ಪುಷ್ಯ ನಕ್ಷತ್ರದ 1ರಿಂದ 4ನೇ ಪಾದ, ಆಶ್ಲೇಷ ನಕ್ಷತ್ರದ 1ರಿಂದ 4ನೇ ಪಾದವನ್ನು ಹೊಂದಿರುತ್ತದೆ. ಈ ವರ್ಷ ರಾಶ್ಯಾಧಿಪತಿ ಚಂದ್ರ ಶಕ್ತಿಯನ್ನು ನಿಮಗೆ ಎಚ್ಚರಿಕೆಯ ಮೂಲಕ ನೀಡುವನು. ಗುರುಗ್ರಹದ ಮೇಲಿಕೆ ನಂಬಿಕೆ ಇಟ್ಟರೆ ಉನ್ನತ ಶಿಖರಕ್ಕೆ ಕರೆದೊಯ್ಯುವನು. ಶ್ರೀ ಶನಿ ಭಗವಾನರು ನಿಮ್ಮ ಕರ್ಮದ ಲೆಕ್ಕವು ಹಾಕುತ್ತಿದ್ದರೆ ಗುರು ನಿಮ್ಮ ಮಾತು ಎಷ್ಟು ನಿಜವಾದುದು ಎಂದು ಪರೀಕ್ಷೆಯನ್ನು ಮಾಡುತ್ತಿರುವರು. 2026ನೇ ವರ್ಷದಲ್ಲಿ ಕರ್ಕ ರಾಶಿಯವರಿಗೆ ಈ ಗ್ರಹಗಳ ಸ್ಥಿತಿ ಹೇಗಿರುತ್ತದೆ ಎಂಬುದನ್ನು ನೋಡೋಣ. ಕರ್ಕ ರಾಶಿಯವರಿಗೆ ಶ್ರೀ ಶನಿ ಭಗವಾನರು 9ನೇ ಮನೆಯಲ್ಲಿ ಮೀನರಾಶಿಯಲ್ಲಿ ಇದ್ದು ವರ್ಷ ಪೂರ್ತಿ ಸಂಚಾರ ಮಾಡುವರು. ಇದರಿಂದ ತೊಂದರೆ ಇಲ್ಲ. ಜುಲೈನಲ್ಲಿ ಶನಿಗ್ರಹವು ವಕ್ರಿಯಾಗುವರು. ಈ ಸಮಯ ಬದಲಾವಣೆಯ ಸಮಯ. ರಾಹುಕೇತು ವರ್ಷದ 11 ತಿಂಗಳು ರಾಹು 8ನೇ ಮನೆಯ ಕುಂಭರಾಶಿಯಲ್ಲಿ, ಕೇತು ನಿಮ್ಮ ರಾಶಿಯಿಂದ 2ನೇ ಮನೆ ಸಿಂಹ ರಾಶಿಯಲ್ಲಿ ಇರುತ್ತಾರೆ. ಈ ಸಮಯದಲ್ಲಿ ನಿಮ್ಮ ಮೇಲೆ ಒಂದು ಶಕ್ತಿ ಇದೆ, ಎಲ್ಲವೂ ನಮ್ಮ ಕೈಯಲ್ಲಿ ಇಲ್ಲ ಎಂಬ ಭಾವನೆ ಮೂಡಿಸುವುದು. ನಂತರ ಕೇತು ಜನ್ಮಸ್ಥಾನಕ್ಕೆ, ರಾಹು 7ನೇ ಸ್ಥಾನವಾದ ಮಕರ ರಾಶಿಗೆ ಬರುವರು. ಗುರು ಭಗವಾನರು ನಿಮಗೆ ಗೇಮ್ ಚೇಂಜರ್ ಆಗಿ ಅತಿಚಾರ, ಅಂದರೆ ಅತ್ಯಂತ ವೇಗವಾಗಿ 3 ಬಾರಿ ರಾಶಿ ಪರಿವರ್ತನೆಯನ್ನು ಮಾಡುವರು. ಮೊದಲ ಅವಧಿಯಲ್ಲಿ ನಿಮ್ಮ ರಾಶಿಯ 12ನೇ ಮನೆಯ ಮಿಥುನ ರಾಶಿಯಲ್ಲಿ ಇದ್ದು, ಎರಡನೇ ಅವಧಿಯಲ್ಲಿ ಜೂನ್ನಿಂದ ಅಕ್ಟೋಬರ್ವರೆಗೆ ನಿಮ್ಮ ರಾಶಿಯಲ್ಲಿ ಇದ್ದು ನಿಮ್ಮ ಜೀವನ ವರ್ಣರಂಜಿತವಾಗಿ, ಅಂದರೆ ಕಲರ್ಫುಲ್ಲಾಗಿ ಮಾಡುವುದು. ನವೆಂಬರ್ ಡಿಸೆಂಬರ್ನಲ್ಲಿ ನಿಮ್ಮ ರಾಶಿಗೆ ದ್ವಿತೀಯ ಸ್ಥಾನವಾದ ಸಿಂಹರಾಶಿಗೆ ಬಂದಾಗ ಧನ ಕನಕ ಐಶ್ವರ್ಯವನ್ನು ನೀಡುವರು.
ಈಗ ಕರ್ಕ ರಾಶಿಯವರ ಭವಿಷ್ಯವನ್ನು ನೋಡೋಣ. 2026ರ ಕರ್ಕ ರಾಶಿಯವರ ವರ್ಷ ಭವಿಷ್ಯವನ್ನು ನೋಡೋಣ. ಜನವರಿಯಿಂದ ಮಾರ್ಚ್ ತಿಂಗಳಲ್ಲಿ ದೇಹಕ್ಕಿಂತ ಮನಸ್ಸು ಭಾರ ಎನ್ನಿಸುವುದು. ದೇಹ ಇದ್ದಲ್ಲಿ ಮನಸ್ಸು ಇರುವುದಿಲ್ಲ, ಮನಸ್ಸು ಇದ್ದಲ್ಲಿ ದೇಹ ಸಹಕರಿಸುವುದಿಲ್ಲ. ಶಾಂತಿ ನೆಮ್ಮದಿಯನ್ನು ಹುಡುಕುವ ಸಮಯ. ಕೆಲಸದಲ್ಲಿ ಗಮನ ಕಮ್ಮಿ, ತಪ್ಪುಗಳಾಗುವಿಕೆ ಹೆಚ್ಚು. ಎಲ್ಲ ಕಡೆ ಕರೆಯದೆ ಸಹಾಯ ಕೇಳದ ಜನರ ಹತ್ತಿರ ಹೋಗಿ ಮೈಮೇಲೆ ಆಪಾದನೆ ಎದುರಿಸುವಿರಿ. ಸುತ್ತಮುತ್ತಲಿನ ಜನರ ಮೇಲೆ ಅನುಮಾನ, ಸಂಶಯ ಪ್ರವೃತ್ತಿ ಹೆಚ್ಚಾಗುವುದು. ಈ ಸಮಯದಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒತ್ತಡ ಹಾಕಬಾರದು. ಈ ಸಮಯ ಮಕ್ಕಳ ಮನಸ್ಸು ಚಂಚಲವಾಗಿರುತ್ತದೆ. ಫೆಬ್ರವರಿ ತಿಂಗಳಲ್ಲಿ ಸೂರ್ಯಗ್ರಹಣ ಆಗುವುದರಿಂದ ಇದು ನಿಮ್ಮ ರಾಶಿಯ ಅಷ್ಟಮ ಭಾವದಲ್ಲಿ ಆಗುವುದು. ಇದರಿಂದ ನಿಮ್ಮಲ್ಲಿ ಅಡಗಿಕೊಂಡಿದ್ದ ಸುಪ್ತ ಭಾವನೆ, ನೋವು, ಸಂಕಟ ನಿಮ್ಮನ್ನು ಭಾವನಾತ್ಮಕವಾಗಿ ಒತ್ತಡಕ್ಕೆ ತಳ್ಳುವುದು. ಒಂಟಿಯಾಗಿ ಇರಬೇಕು ಅನ್ನಿಸುವುದು, ಎಲ್ಲರೊಂದಿಗೂ ಮಾತು ಕಡಿಮೆ ಮಾಡುವುದು ಈ ಸಂದರ್ಭ ಬರುವುದು. ಈ ಸಮಯದಲ್ಲಿ ಯಾರೊಂದಿಗೂ ನಿಮ್ಮ ಜೊತೆ ಕೆಲಸಕ್ಕೆ ತೊಡಗಿಸಿಕೊಳ್ಳಲು ಬಿಡುವುದಿಲ್ಲ. ಏಕಾಂಗಿಯಾಗಿ ಕೆಲಸ ಮಾಡತೊಡಗುವಿರಿ. ಬಾಹ್ಯ ಪ್ರಪಂಚದ ಸಂಪರ್ಕಕ್ಕೆ ಬಿಡುವು ನೀಡುವಿರಿ. ಈ ಸಮಯದಲ್ಲಿ ಹಣ ಮುಖ್ಯವಲ್ಲ, ಶಾಂತಿ ಮುಖ್ಯ ಎನಿಸುವುದು. ಮಾರ್ಚ್ ತಿಂಗಳಲ್ಲಿ ಚಂದ್ರಗ್ರಹಣ ಬರುವುದರಿಂದ ಕುಟುಂಬದಲ್ಲಿ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಸ್ವಲ್ಪ ಕಾಲವನ್ನು ಮುಂದೂಡುವುದು ಒಳ್ಳೆಯದು. ಈ ಸಂದರ್ಭದಲ್ಲಿ ನಿಮಗೆ ಯಾರನ್ನೂ ಅವಲಂಬಿಸಬಾರದು ಎಂಬುದು ನಿಮ್ಮ ಅರಿವಿಗೆ ಬರುವುದು. ಮಾರ್ಚಿಯ ನಂತರ ನಿಮ್ಮ ರಾಶಿಗೆ ಗುರು ಭಗವಾನ್ ಬಂದಾಗ ಉಚ್ಚದಲ್ಲಿ ಶುಕ್ರ ಬರುವುದರಿಂದ ಇದು ಚಕ್ರವರ್ತಿ ಯೋಗದ ಐಶ್ವರ್ಯ ಲಭಿಸುವುದು. ನಿಮ್ಮ ಜೀವನದಲ್ಲಿ ನೋಡಿರದ ಹಣಕಾಸು ಬರುವುದು. ಏಪ್ರಿಲ್ನಿಂದ ಜೂನ್ನಲ್ಲಿ ನಿಮಗೆ ಅತಿ ಮುಖ್ಯವಾದ ಮಹತ್ವದ ಕ್ಷಣವಾಗಿದ್ದು, ಗುರುಗ್ರಹ ಜೂನ್ 2ರಿಂದ ನಿಮ್ಮ ರಾಶಿಗೆ ಬರುವುದರಿಂದ ನಿಮ್ಮ ರಾಶಿಯ ಮೇಲೆ ಗುರು ಕೃಪಾ ಕಟಾಕ್ಷವನ್ನು ಬೀರುವರು. ಇದು ನಿಮ್ಮ ಭಾಗ್ಯದ ಬಾಗಿಲನ್ನು ತೆಗೆಯುವ ಅದೃಷ್ಟ ಲಕ್ಷ್ಮಿ ಬಲಗಾಲನ್ನು ಇಟ್ಟು ಬರುವ ಸಮಯವಾಗಿರುತ್ತದೆ. ಇದುವರೆಗೂ ನೀವು ಕಳೆದುಕೊಂಡ ಹಣಕಾಸು, ವ್ಯಾಪಾರದಲ್ಲಿ ಲಾಸ್, ಅಶಾಂತಿ, ಮಾನಸಿಕವಾಗಿ ತೊಂದರೆ, ಸಂಬಂಧಗಳಿಂದ ದೂರವಿರುವುದು ಎಲ್ಲದಕ್ಕೂ ವಿರಾಮ ನೀಡುವುದು. ವಿವಿಧ ಮೂಲಗಳಿಂದ ಹಣಕಾಸು ಆಗಮನ, ವ್ಯಾಪಾರದಲ್ಲಿ ಏರುಮುಖ, ಕುಟುಂಬದವರು ನಿಮ್ಮ ಬೆನ್ನಿಗೆ ನಿಲ್ಲುವರು. ಈ ಸಮಯದಲ್ಲಿ ಆಸ್ತಿ ಜಮೀನು ತೆಗೆದುಕೊಳ್ಳುವ ಸಮಯ. ಈ ಸಮಯ ನಿಮ್ಮ ಏಳಿಗೆ, ಉನ್ನತಿ, ಹಣ ಸಂಪಾದನೆ, ಹೆಸರು ಕಂಡು ನಿಮ್ಮ ಅಕ್ಕಪಕ್ಕದವರು, ಸ್ನೇಹಿತರು, ಬಂಧು ಬಾಂಧವರು ಅಸೂಯೆ, ಹೊಟ್ಟೆ ಕಿಚ್ಚು, ಕಣ್ಣಿನ ದೃಷ್ಟಿ ಬೀಳುವುದು ಸ್ವಾಭಾವಿಕವಾಗಿರುತ್ತದೆ. ಇದರಲ್ಲಿ ಆದಷ್ಟು ತಾವುಗಳು ಮಕರ ಕುಂಭ ರಾಶಿಯವರ ಜೊತೆ ದೂರ ಇರುವುದು ಕ್ಷೇಮ. ಇಲ್ಲಿ ನಾನು ಕ್ಷೇಮ, ಅಲ್ಲಿ ನೀವು ಕ್ಷೇಮ ಎನ್ನುವುದು ಇನ್ನೂ ಒಳ್ಳೆಯದು. ಏಕೆಂದರೆ ಮಕರ ಮತ್ತು ಕುಂಭ ರಾಶಿಯ ಅಧಿಪತಿ ಶ್ರೀ ಶನಿ ಭಗವಾನರು ಆಗಿರುವುದರಿಂದ ನಿಮ್ಮ ರಾಶಿಯ 9ನೇ ಮನೆಯಾದ ಮೀನರಾಶಿಯಲ್ಲಿ ಇರುವರು. ಶನಿ ಭಗವಾನರು ಮತ್ತು ಚಂದ್ರನ ದೃಷ್ಟಿ ಪರಸ್ಪರ ದೃಷ್ಟಿಸುವುದರಿಂದ ವಿಷಯೋಗ ಕೂಡಿ ಬರುವುದು. ಗುರು ಭಗವಾನರು ಈ ಸಮಯದಲ್ಲಿ ನೀಡುವ ಧನಕನಕ ಐಶ್ವರ್ಯವನ್ನು ಸ್ವಲ್ಪ ಪ್ರಮಾಣದಲ್ಲಿ ಧರ್ಮ ಕಾರ್ಯಕ್ಕೆ, ಧಾರ್ಮಿಕ ಪುಣ್ಯಕ್ಷೇತ್ರಗಳ ದರ್ಶನಕ್ಕೆ, ಕುಲದೇವರ ದರ್ಶನಕ್ಕೆ ಮೀಸಲಾಗಿ ಇಟ್ಟು ಧರ್ಮದಲ್ಲಿ ನಂಬಿಕೆ ಇಟ್ಟರೆ ವರ್ಷ ಪೂರ್ತಿ ನಿಮ್ಮ ಗುರು ಭಗವಾನರ ಆಶೀರ್ವಾದ ಲಭಿಸುವುದು. ಈ ಸಮಯದಲ್ಲಿ ಅವಿವಾಹಿತರಿಗೆ ಕಂಕಣ ಬಲ ಕೂಡಿ ಬರುವುದು, ಕೆಲಸಗಾರರಿಗೆ ಪ್ರಮೋಷನ್ ಸಿಗುವುದು. ಗುರು ಭಗವಾನರು ಜುಲೈನಲ್ಲಿ ಅಸ್ತನಾಗುವುದರಿಂದ ಧರ್ಮ ಸಂಸ್ಕಾರ ಆಚರಣೆಯನ್ನು ಮರೆಯಬೇಡಿ. ಈ 3 ತಿಂಗಳಲ್ಲಿ ಚಕ್ರವರ್ತಿಯಷ್ಟು ಐಶ್ವರ್ಯ ನಿಮ್ಮಲ್ಲಿಗೆ ಬರುವುದು. ಈ ಸಮಯದಲ್ಲಿ ಹುಟ್ಟಿದ ಮಗು ಸದಾ ಲಕ್ಷ್ಮೀಪುತ್ರನಾಗಿರುವನು. ಜುಲೈಯಿಂದ ಸೆಪ್ಟೆಂಬರ್ವರೆಗಿನ ದಿನಗಳಲ್ಲಿ ಗುರು ಭಗವಾನರು ಜುಲೈ 14ರಂದು ಅಸ್ತರಾಗುವರು. ಆಗಸ್ಟ್ ಮಧ್ಯಭಾಗದವರೆಗೆ ಇಲ್ಲಿ ಇರುತ್ತಾರೆ. ಜೊತೆಗೆ ಜುಲೈ 16ರಂದು ಶನಿ ಭಗವಾನರು ಕೂಡ ವಕ್ರಿಯಾಗಿರುವುದರಿಂದ ಈ ಸಮಯದಲ್ಲಿ ಒಂದು ರೀತಿ ನಿದ್ದೆಯಲ್ಲಿ ಬಾಗಿಲು ಹುಡುಕುವ ಹಾಗೆ ಕಣ್ಣಿಗೆ ಬುದ್ಧಿಗೆ ಕತ್ತಲು ಆವರಿಸುವುದು. ಏನೋ ಕಳೆದುಕೊಂಡ ಹಾಗೆ ಇರುವಿರಿ, ಆದರೆ ಏನನ್ನು ಕಳೆದುಕೊಂಡೆ ಎನ್ನುವುದು ನಿಮಗೆ ಗೊತ್ತಿರುವುದಿಲ್ಲ. ದೈವವನ್ನು ನಂಬಿ ಈ ಸಮಯದಲ್ಲಿ ಸೆಪ್ಟೆಂಬರ್ನಲ್ಲಿ ಪುನಃ ಚೇತರಿಕೆ ಕಾಣುವಿರಿ. ಗುರು ಭಗವಾನರ ಅಸ್ತವಾದ ನಂತರ ಈ ಸಮಯದಲ್ಲಿ ಉದಯವಾಗುವರು. ಮತ್ತೆ ಹಣದ ಅಡಚಣೆ ನಿವಾರಣೆಯಾಗಿ ನೆಮ್ಮದಿಯಾಗಿ ಉಸಿರಾಡುವಿರಿ. ನೀವು ಮಾಡುವ ಕೆಲಸ ಈ ಸಮಯದಲ್ಲಿ ಜನರು ಗುರುತಿಸುತ್ತಾರೆ. ನಿಮ್ಮ ಕೆಲಸ ನೋಡಿ ಕೆಲಸ ನೀಡುವರು. ಆದ್ದರಿಂದ ನೀವು ಮಾಡುವ ಕೆಲಸ ಅಚ್ಚುಕಟ್ಟಾಗಿ ಇರಲಿ. ಕೆಲಸದಿಂದ ಹೆಸರು ಸನ್ಮಾನ ಸಿಗುವುದು. ನಿಂತ ಬಾಕಿ ಹಣ ಬರುವುದು. ವ್ಯವಸಾಯ ಕೃಷಿಯಲ್ಲಿ ಹೆಚ್ಚು ಲಾಭ ತರುವುದು. ಹೊಸ ಲೋನ್ಗಳು ಸಿಗುವುದು. ಸಮಯದಲ್ಲಿ ಪ್ರವಾಸ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡುವ ಸಮಯವೂ ಆಗಿರುತ್ತದೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ಜರುಗುವುದು. ಆದರೆ ಈ ಸಮಯದಲ್ಲಿ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡುವುದು ಅಗತ್ಯ. ಅಲರ್ಜಿ, ತಲೆಕೂದಲು ಉದುರುವ ಸಮಯವಾಗಿರುತ್ತದೆ. ಇದರ ಜೊತೆ ಉಷ್ಣವೂ ಹೆಚ್ಚಾಗುವುದು ದೇಹಕ್ಕೆ, ಹಾಗೂ ದೇಹಕ್ಕೆ ಹೆಚ್ಚು ಆಯಾಸವೂ ಆಗುವುದು. ಈ ಸಮಯದಲ್ಲಿ ನಿಮಗೆ ನಿದ್ರೆಯ ಮಹತ್ವವಾದ ಪರಿಣಾಮವನ್ನು ಕೂಡ ನೀಡುವುದು. ಈ ಸಮಯದಲ್ಲಿ ನಿಮಗೆ ಆರೋಗ್ಯ ಚೇತರಿಕೆಯನ್ನು ಈ ನಿದ್ರೆ ಮಾಡುವುದು. ಇಲ್ಲವಾದಲ್ಲಿ ಮುಂದಿನ ಕೊನೆಯ 3 ತಿಂಗಳಲ್ಲಿ ನಿದ್ದೆ ಕೇಡು ಬುದ್ಧಿ ಕೇಡು ಎನ್ನುವ ಹಾಗೆ ನಿಮ್ಮ ತಪ್ಪು ನಿರ್ಧಾರಗಳು ದೇಹ ಹಾಗೂ ಮನಸ್ಸಿನ ಮೇಲೆ ಪರಿಣಾಮ ಬೀರುವುದು.
ಅಕ್ಟೋಬರ್ರಿಂದ ಡಿಸೆಂಬರ್ವರೆಗಿನ ದಿನಗಳಲ್ಲಿ ರಾಹುಕೇತು ಸ್ಥಾನ ಬದಲಾವಣೆಯಿಂದ ಈ ಮೊದಲು ನೀವು ಇದ್ದ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಾಣುವಿರಿ. ಮನೆಗೆ ಹೊಸ ಅತಿಥಿ ಆಗಮನವಾಗುವುದು. ಬೇಡದ ಕೆಲಸ ಮಾತುಗಳಿಗೆ ಮಧ್ಯೆ ಹೋಗಿ ಅವಮಾನವನ್ನು ಉಡುಗೊರೆಯಾಗಿ ತೆಗೆದುಕೊಳ್ಳುವಿರಿ. ಹಣಕಾಸಿಗೆ ಕೊರತೆ ಇರುವುದಿಲ್ಲ. ಆದರೆ ಹಣಕ್ಕಿಂತ ಆರೋಗ್ಯ ಭಾಗ್ಯ ಹೆಚ್ಚು ಎಂದು ತಿಳಿಯುವ ಸಮಯವಾಗಿರುತ್ತದೆ. ಅನಾರೋಗ್ಯ ನಿಮ್ಮನ್ನು ಕಾಡುವುದು. ಗುರು ಭಗವಾನರು ಮತ್ತೆ ಅಸ್ತನಾಗುವುದರಿಂದ ಹಣ, ಸಫಲತೆ, ಹೆಸರು ಗಳಿಸಿದ್ದರೂ ಮೌನ ಹೆಚ್ಚಾಗಿ ನಿಮ್ಮಲ್ಲಿ ಆವರಿಸಿಕೊಳ್ಳುವುದು. ನಿಮ್ಮ ಮೌನ, ಶಾಂತಿ, ತಾಳ್ಮೆಯು ಮುಂದೆ ಇದೇ ರೀತಿ ಇದ್ದರೆ ಶ್ರೀ ಭಗವಾನ್ ಗುರು ಉದಯವಾದಾಗ ನಿಮಗೆ ಅತಿ ಹೆಚ್ಚು ಶುಭ ಫಲವನ್ನು ನೀಡುವರು. ಕರ್ಕರಾಶಿಯವರು ವಿಶೇಷ ಉನ್ನತಿಗಾಗಿ ಗುರು ಗಾಯತ್ರಿ ಮಂತ್ರವನ್ನು ಪ್ರತಿದಿನ ಹೇಳುವುದು. ಗುರು ಗಾಯತ್ರಿ ಮಂತ್ರ ಹೀಗಿರುತ್ತದೆ: ಓಂ ಅಂಗೀರಸಾಯ ವಿದ್ಮಹೇ ಸುರಾಚಾರ್ಯಾಯ ಧೀಮಹಿ ತನ್ನೋ ಬೃಹಸ್ಪತಿ ಪ್ರಚೋದಯಾತ್. ಜೊತೆಗೆ ಸೋಮವಾರ ದಕ್ಷಿಣಾಮೂರ್ತಿಯನ್ನು ದರ್ಶನ ಮಾಡುವುದು. ಪ್ರತಿದಿನ ತಪ್ಪದೆ ಬೆಳಗ್ಗೆ, ಸಾಯಂಕಾಲ, ರಾತ್ರಿ ಚಂದ್ರ ಗಾಯತ್ರಿ ಮಂತ್ರವನ್ನು ಹೇಳುವುದು. ಚಂದ್ರ ಗಾಯತ್ರಿ ಮಂತ್ರ ಈ ರೀತಿ ಇರುತ್ತದೆ: ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತತ್ವಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಇದನ್ನು ಪ್ರತಿದಿನ 21 ಸಾರಿ ಹೇಳುವುದು ಹಾಗೂ ತಾಯಿಯ ಯೋಗಕ್ಷೇಮ ಆರೈಕೆಯನ್ನು ಹೆಚ್ಚಿಗೆ ಮಾಡುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.